ಅಧ್ಯಕ್ಷೇ ಮಾಡಿ ಸಣ್ಣ ಮೀಟಿಂಗ್ ನಿನ್ನೆ ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ ಖರ್ಗೆ ಸರ್ ಅವರು ಜನರಲ್ ಸೆಕ್ರೆಟರಿ ಎಲ್ಲ ಸೇರಿ ಎಲ್ಲ ಜಿಲ್ಲಾಧ್ಯಕ್ಷೆಲ್ಲ ಕರೆಸಿದ್ರು ಜಿಲ್ಲಾ ಅಧ್ಯಕ್ಷರಿಗೆ ಒಂದು ಪ್ರೋಗ್ರಾಮ್ ಕೊಟ್ಟಿದ್ದಾರೆ ಪಾರ್ಟಿ ಸರ್ಕಾರಕ್ಕಿಂತ ತೋರ್ಬೋದು ಪಕ್ಷನೇ ಬಹಳ ಮುಖ್ಯ ಒಂದು ಸಂದೇಶವನ್ನು ಎಲ್ಲ ನೇರವಾಗಿ ಅವರೇ ಜಿಲ್ಲಾಧ್ಯಕ್ಷರನ್ನೇ ಯಾರು ಕರೆಸ್ಬೇಕು ಅಂತ ಪ್ರತಿ ರಾಜ್ಯದಲ್ಲೂ ಕೂಡ ಅವರು ಪ್ರತಿ ಒಂದು ಅಸೆಂಬ್ಲಿ ಟಿಕೆಟ್ ಕೊಡೋಕ ನಿಮ್ಗೆ ಕೇಳಿದ್ರ ನಿಮ್ಮ ವಿಚಾರ ತೆಗೆದುಕೊಂಡ್ರ ಅಂತ ಕೂಡ ಪ್ರಶ್ನೆ ಕೇಳಿದ್ದಾರೆ ಪಕ್ಷದ ಅಧ್ಯಕ್ಷನ ಅವರು ಶಕ್ತಿ ತುಂಬಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಮೆಂಬರ್ಶಿಪ್ ಯಾವ ರೀತಿ ಮಾಡಬೇಕು ಆಮೇಲೆ ವೋಟರ್ ಲಿಸ್ಟ್ ನ ಬಿ ಎಲ್ ಎಗಳನ್ನ ಏನ್ ಮಾಡಬೇಕು ಬೂತ್ ಲೆವೆಲ್ ಏಜೆಂಟ್ನ ಯಾವ ರೀತಿ ವೋಟರ್ ಲಿಸ್ಟ್ ನ ಸೇರಿಸುವಂಥದ್ದು ವೋಟರ್ ಲಿಸ್ಟ್ನ ಕೆಲವು ಕಡೆ ತೆಗೆದಾಕುವಂಥದ್ದು ಹಾಕುವಂಥದ್ದು ಸೇರಿಸುವಂಥದ್ದೆಲ್ಲ ಕೆಲವೆಲ್ಲ ಡೆಕೋರೇಷನ್ ಬಂದು ನಮ್ಮ ರಾಜ್ಯದಲ್ಲೂ ಕೂಡ ಕೆಲವೆಲ್ಲ ಎಕ್ಸಾಂಪಲ್ಸ್ಗಳನ್ನ ಕೊಟ್ಟಿದ್ದಾರೆ ಮಹಾರಾಷ್ಟ್ರ ಅಲ್ಲಿ ಹರಿಯಾಣ ಅಲ್ಲಿ ಎಲ್ಲ ಕೂಡ ರೀತಿ ನಡೆದಿದೆ ಅಂತ ಸೊ ಅದಕ್ಕೆ ವೋಟರ್ ಲಿಸ್ಟ್ ಬಗ್ಗೆ ಕೂಡ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾ ಏನು ಮಾಡಬೇಕು ಪ್ರೆಸ್ ಅವ್ರು ಏನು ಮಾಡಬೇಕು ಆಮೇಲೆ ಪಕ್ಷಕ್ಕೆ ಕಾರ್ಯಕರ್ತರು ಯಾವ ರೀತಿ ಬೇಡಿಕೆಗಳನ್ನ ಕೊಡಬೇಕು ಅದಕ್ಕೊಂದು ಆ್ಯಪ್ ರೆಡಿ ಮಾಡಿದ್ದಾರೆ ಸೊ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಯಾವ ರೀತಿ ಅವ್ರ ಅಕೌಂಟ್ಗೆ ನೂರು ರೂಪಾಯಿ ಕೊಡಬೋದು ಇರ್ಬೋದು ಇನ್ನೂರು ರೂಪಾಯಿ ಕೊಡ್ಬೋದು ಐನೂರು ರೂಪಾಯಿ ಕೊಡ್ಬೋದು ಇರ್ಬೋದು ನೀವೇನು ದುಡ್ಡು ಮಾಡ್ತೀರಿ ನಾವು ಇಲ್ಲಿಂದ ನಿಮಗೆ ಅವರು ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವ್ರಿಗೆಲ್ಲ ಕೂಡ ಮಾಡುವಷ್ಟು ಮಾಡಿದೆ ಮುಂದಕ್ಕೆ ಅವ್ರಿಗೆ ಯಾವ ರೀತಿ ಶಕ್ತಿ ಕೊಡಬೇಕು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಅಂತ ಹೇಳಿ ನಮ್ಮ ಇದರಲ್ಲಿ ಗುಜರಾತಲ್ಲಿ ಒಂದು ತೀರ್ಮಾನ ಮಾಡ್ತಾರೆ ವರ್ಕಿಂಗ್ ಕಮಿಟಿ ಇದೆ ಇವರ ಅಭಿಪ್ರಾಯ ಎಲ್ಲ ತೊಗೊಂಡಿದ್ದಾರೆ ಎಲ್ಲರ ಅಭಿಪ್ರಾಯ ಅದಾದ ಮೇಲೆ ಅಲ್ಲಿ ಅವರು ಘೋಷಣೆ ಮಾಡ್ತಾರೆ ಟಿ ಸಿ ಸಿ ಅಧ್ಯಕ್ಷ ಏನು ಅನ್ನ ಆಮೇಲೆ ಯಾರೇ ಆಗಲಿ ಜಿಲ್ಲಾ ಮಂತ್ರಿಗಳಾಗಲಿ ಎಲ್ಲಿಂದೇ ಆಗಲಿ ಆಲ್ ಮಿನಿಸ್ಟರ್ಸ್ ಫಸ್ಟು ನೀವು ಆ ಜಿಲ್ಲೆಗೆ ಹೋದ ತಕ್ಷಣ ಕಾಂಗ್ರೆಸ್ ಕಚೇರಿಗೆ ಕಂಪಲ್ಸರಿ ಹೋಗಲೇಬೇಕು ಕಾರ್ಯಕರ್ತರು ಭೇಟಿ ಮಾಡಲೇಬೇಕು ಆಮೇಲೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಆ ಮಂತ್ರಿ ಅಲ್ಲಿ ಆ ತಾಲೂಕು ಹೋದರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಕಂಪಲ್ಸರಿ ಅವ್ರ ವಾಹನಗಳಲ್ಲೇ ಕುಂಡಿಸ್ಕೊಳ್ಬೇಕು ಅನ್ನೋದು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ ಸೊ ಇದೆಲ್ಲ ಕೂತ್ಕೊಂಡು ನಾನು ಈಗಾಗಲೇ ಚರ್ಚೆ ಮಾಡಿದ್ದೇನೆ ಅವ್ರಿಗೆಲ್ಲ ತಿಳಿಸಿದ್ದೇನೆ ಅವ್ರಿಗೆಲ್ಲ ಧೈರ್ಯ ತುಂಬಿದ್ದೇನೆ ನೀವು ಪಕ್ಷ ಅವ್ರು ಹೇಳಿದ್ದಾರೆ ನಿಮಗೆ ಯಾರ ಮೇಲೂ ನೀವೇನು ಡಿಪೆಂಡ್ ಆಗುತ್ತಾಗಿಲ್ಲ ನಾವೇ ನಿಮ್ಗೆ ರಕ್ಷಣೆ ಮಾಡ್ತೀವಿ ಅಂತ ಕೂಡ ನಿನ್ನೆ ವೇಣುಗೋಪಾಲ್ ಅವರು ಸುದೀರ್ಘವಾಗಿ ಹೇಳಿದ್ದಾರೆ ಕೆಲವರೆಲ್ಲ ಅವ್ರ ಪ್ರಾಬ್ಲಮ್ಸ್ನೆಲ್ಲ ಅವರು ಹೇಳ್ಕೊಂಡಿದ್ದಾರೆ ಅವ್ರು ಯಾರು ಹೇಳ್ಕೊಂಡು ಅಂತ ನಾನು ಅದೆಲ್ಲ ಹೇಳೋದು ಹೋಗಲ್ಲ ಸೊ ನಾನು ಅವ್ರ ಪರವಾಗಿಲ್ಲೇ